ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ giridharbhat. ನೋಡಿ, ವಿರೋಧಿಗಳು ಬಹಳಷ್ಟು ನಿಮಗೆ ಹೀನಾಮಾನವಾಗಿ ನಡ್ಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ನಾವು ನೋಡ್ತೇವೆ. ಅನಗತ್ಯವಾಗಿ ಕಾಡಾಟ ಕೊಡ್ತಾರೆ, ಶತ್ರುತ್ವವನ್ನು ಬೆಳೆಸ್ತಾರೆ, ಎಲ್ಲದರಲ್ಲೂ ಕೂಡ ನಿಮ್ಮನ್ನು ತುಳಿಬೇಕನ್ನೋದೇ ಅವ್ರ ಮುಖ್ಯ ಉದ್ದೇಶ ಆಗಿರುತ್ತೆ. ಒಟ್ಟು ನೀವು ಬೆಳಿಬಾರ್ದು, ಏಳಿಗೆ ಆಗಬಾರ್ದು, ಸರ್ವತಃ ನಿಮ್ಮ ಜೀವನ ಅಧೋಗತಿಗೆ ಹೋಗ್ತಾ ಇರಬೇಕು. ಜೀವನದಲ್ಲಿ ಬಹಳಷ್ಟು ಜಂಜಾಟ ಅನುಭವಿಸ್ತಾ ಇರಬೇಕು. ಆ ಜೀವನ ಅನ್ನೋದು ನಿಮಗೆ ಬಹಳಷ್ಟು ಕಠೋರ, ಅತಿ ಕಠೋರ, ಅತಿ ಘೋರ ಆಗಿರಬೇಕು. ಆವಾಗ ಅವರ ಒಂದು ಮನಸ್ಸಿಗೆ ಸಮಾಧಾನ, ನೆಮ್ಮದಿ. ಹಾಗೆ ನಿಮ್ಮ ಒಂದು ಕಷ್ಟ ನೋಡ್ತಾ ನೋಡ್ತಾ ಆ ವಿರೋಧಿಗಳು ಸುಖ, ಸೌಖ್ಯ, ಸಂತೋಷವನ್ನು ನೋಡ್ತಾ ಇರ್ತಾರೆ. ನೀವು ಒಳ್ಳೆ ರೀತಿಯಲ್ಲಿ ಬೆಳೀತಾ ಇದ್ದೀರಾ, ಮುಂದಕ್ಕೆ ಹೋಗ್ತಾ ಇದ್ದೀರಾ, ಯಾವುದಾದ್ರೂ ಒಂದು ಗೆಲುವು ಆಗ್ತಾ ಇದೆ ಅಂದರೆ ಬಹಳಷ್ಟು ನಿಮ್ಮನ್ನು ತುಳಿಬೇಕನ್ನೋದೇ ಅವರ ಒಂದು ಹಿತಾಸಕ್ತಿ ಆಗಿರುತ್ತೆ. ಅದಕ್ಕೆ ಬೇಕಾದಂಥ ನಿಯಮಗಳನ್ನು, ರೀತಿಗಳನ್ನು, ಬೇರೆ ಬೇರೆ ಪಟುತ್ವಗಳನ್ನು ಮಾಡ್ತಾ ನಿಮ್ಮನ್ನು ನಾಶ ಮಾಡ್ಬೋದು. ಉದಾಹರಣೆಗೆ ಎಲ್ಲಾದರೂ ಹೋಗಿ ಅಪಪ್ರಚಾರ, ನೀವು ಮಾಡುವಂಥ ಕೆಲಸಕ್ಕೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡೋದು, ಅಥವಾ ನೀವು ಅನಾರೋಗ್ಯ ಪೀಡಿತರಾಗ್ಬೋದು, ಮಾನಸಿಕವಾದಂಥ ಖಿನ್ನತೆಗೊಳಗಾಗ್ಬೋದು, ಅಥವಾ ನಿಮ್ಮನ್ನು ಬೇರೆ ಬೇರೆ ರೀತಿಯಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಕಟ್ಟಾಕ್ತಾ ನಿಮಗೆ ಅಧೋಗತಿಗೆ ತಂದು ನೀವು ಬೆಳೆದಂತಹ ಬೆಳವಣಿಗೆ ಅದು ಇನ್ನಿಲ್ಲದಂಗೆ ಕುಗ್ಗಿಸಿ ನಿಮ್ಮನ್ನು ಕೆಳಮಟ್ಟಕ್ಕೆ ನೂಕುವಂಥ ಒಂದು ಷಡ್ಯಂತ್ರ, ಕುತಂತ್ರ ಅಥವಾ ಬೇರೆ ರೀತಿಯಾದಂಥ ತಂತ್ರ. ಇದನ್ನು ಅರ್ಥ ಮಾಡ್ಕೊಳ್ಬೇಕು ನೀವು. ಹೀಗೆ ನಿಮ್ಮನ್ನು ಕಾಡ್ತಾ ಇರ್ತಾರೆ. ಇದರಿಂದ ನೀವು ಭಯದಲ್ಲೇ ಬದುಕ್ತಾ ಇರ್ತೀರ. ಆತ್ಮಾಭಿಮಾನ ಅನ್ನೋದು ಹೋಗಿರುತ್ತೆ, ಜೀವನ ಅನ್ನೋದು ಒಂದು ರೀತಿಯಲ್ಲಿ ಅಧೋಗತಿಗೆ ಬಂದಿರುತ್ತೆ, ನಿತ್ರಾಣ ಸ್ಥಿತಿಗೆ ತಲುಪಿರ್ತೀರ. ಶತ್ರುವಿನ ಕಂಡ್ರೆ ಭಯ, ಅಥವಾ ಅವನೇನು ದಾಳ ಹಾಕ್ತಾನೆ ಅನ್ನೋದು ನಿಮಗೆ ಗೊತ್ತಾಗದೇ ಇರೋ ಹಾಗೆ ಆಗುತ್ತೆ. ಹಾಗೆ ನಿಮ್ಮ ಜೀವನದ ಪರಿಸ್ಥಿತಿ ಅತಂತ್ರ ಮಾಡಿಕೊಂಡು ನೀವು ಹೇಗಿದ್ರಿ, ಯಾವ ರೀತಿಯಲ್ಲಿದ್ರಿ, ಯಾವ ರೀತಿಯಲ್ಲಿ ಬೆಳವಣಿಗೆ ಆಗಿದ್ರಿ, ನಿಮ್ಮ ಪರಿಸ್ಥಿತಿ ಹೇಗಿತ್ತು, ನಿಮ್ಮ ಜೀವನ ಶೈಲಿ ಹೇಗಿತ್ತು, ನಿಮ್ಮ ಹಿಂದೆ ಎಷ್ಟು ಜನ ಇದ್ದರು, ಇವೆಲ್ಲವನ್ನ ಯೋಚನೆ ಮಾಡ್ತಾ ಇರ್ತೀರ. ಆದರೆ ಇವತ್ತಿನ ಪರಿಸ್ಥಿತಿ ಹಿಂದೆ ಯಾರಿಲ್ಲ, ಮುಂದೆ ಯಾರಿಲ್ಲ. ಹಾಗೆ ಅತಂತ್ರವಾದಂಥ ವಾತಾವರಣ. ಹಿಂದೆ ನೀವು ಬೆಳೆಸಿದವರು ಅಥವಾ ನೀವು ಬೆಳವಣಿಗೆಗೆ ದಾರಿ ಮಾಡಿಕೊಟ್ಟಿರೋರು, ನಿಮ್ಮಿಂದ ನಾಲ್ಕು ನಾಲ್ಕು ಜನ ಮುಂದೆ ಬುದ್ಧಿ ಕಲ್ತಿರೋರು, ಅವರು ಉಪ್ಪರಿಗೆಲ್ಲಿ ಕುಂತಿದ್ರೆ ನೀವು ಅವರನ್ನು ನೋಡ್ಕೊಂಡು ನಿಂತಿರ್ತೀರ. ಪರಿಸ್ಥಿತಿ, ಕಾಲ, ಮಾನ, ಸಂದರ್ಭ ಯಾವ ರೀತಿಯಲ್ಲಾದರೂ ಮಾಡ್ಬೋದು, ಯಾವ ರೀತಿಗಾದರೂ ಹೋಗ್ಬೋದು. ಯಾಕಂದರೆ ಸದಾಕಾಲ ಬೆಳವಣಿಗೆ ಅಥವಾ ಡೆವಲಪ್ಮೆಂಟ್ ಅನ್ನೋದು ನಿರಂತರವಾಗಿರಬೇಕು. ಈ ಕೆಲವೊಂದು ಶತ್ರು ಪೀಡೆ, ಶತ್ರು ಕಾಡಾಟ, ಶತ್ರುಗಳ ದೌರ್ಜನ್ಯದಿಂದಾಗಿ ನಿಮ್ಮ ಪರಿಸ್ಥಿತಿ ಅನ್ನೋದು ಬೇರೆ ರೀತಿಯಲ್ಲಿ ಸಾಗುತ್ತೆ. ಈ ವಿರೋಧಿಗಳ ಅಪಕೃತ್ಯಗಳಿರ್ತಾವಲ್ಲ, ತಂತ್ರದಂತಹ ಬಾಧೆಗಳು ಕೂಡ ನಿಮ್ಮನ್ನು ಘಾಸಿ ಮಾಡುತ್ತೆ. ಅಥವಾ ನಿಮ್ಮನ್ನು ಯಾರು ಕಂಡ್ರೆ ಜನ ಒಂದು ರೀತಿಯಲ್ಲಿ ತಾತ್ಸಾರವಾಗಿ ನೋಡ್ತಾರೆ.
ಅಥವಾ ಪರಿಸ್ಥಿತಿ ಸಂದರ್ಭಗಳು ವಿಕೋಪಕ್ಕೆ ಹೋಗುತ್ತೆ. ಉದಾಹರಣೆಗೆ ನೋಡಿ, ಯಾವುದೋ ಒಂದು ರಾಜಕೀಯದಲ್ಲಿ ಇರ್ತೀರ, ಪಕ್ಷದಲ್ಲಿ ಇರ್ತೀರ, ಒಳ್ಳೆಯ ಹೆಸರು ಮಾಡಿರ್ತೀರ, ಒಂದು ಹತ್ತು ಒಂದುನೂರು ಜನ ಇನ್ನೂರು ಜನ ಸು ಜನ ಕರ್ಕೊಂಬಂದು ನೀವು ಕೆಲಸ ಮಾಡಿಸಿರ್ತೀರ. ಯಾಕಂದ್ರೆ ನಾನು ತಿಳ್ಕೊಂಡಿರೋದು, ಕೇಳಿರೋದನ್ನ ಹೇಳ್ತಾ ಇದ್ದೀನಿ ನಾನು. ಸಭೆಗಳನ್ನು ಮಾಡಿಸ್ತೀರಾ, ಏನೇನೋ ಒಂದು ಪ್ರಯತ್ನದಲ್ಲಿ ಹೋಗ್ತಾ ಇರುತ್ತೆ. ನಿಮಗೊಂದು ಅಟ್ಲೀಸ್ಟ್ ಒಂದು ಯಾವುದಾದ್ರೂ ಒಂದು ವ್ಯವಸ್ಥೆ, ಪಂಚಾಯತಿನೋ ತಾಲೂಕು ಪಂಚಾಯತಿನೋ ಏನೋ ಒಂದು ಆಗಬೇಕು ಅನ್ನೋದು ನಿಮಗೊಂದು ಬಲ ಬಯಕೆ ಇರ್ತದೆ. ನಿಮ್ಮ ಜೊತೆ ಇದ್ದು, ನಿಮ್ಮ ಜೊತೆ ತಿಂದು ಉಂಡು, ನಿಮ್ಮ ಜೊತೆ ಬೆಳವಣಿಗೆ ಆಗಿ ಶತ್ರುಕಾರವಾಗಿ ನಿಮ್ಮ ಕಾರಕವಾಗಿ ನಿಮ್ಮ ಬಗ್ಗೆ ಇಲ್ಲದೆ ಇರತಕ್ಕಂಥ ಅಪಪ್ರಚಾರಗಳನ್ನು ಸೃಷ್ಟಿಸಿ ನಿಮ್ಮನ್ನೇ ಅವರು ಏನಾದರೂ ಒಂದು ರೀತಿಯಲ್ಲಿ ಭ್ರಮೆ ಭ್ರಾಂತಿಗೆ ಒಳಗಾಗೋ ರೀತಿಯಲ್ಲಿ ಮಾಡಿ ನಿಮ್ಮ ಪಕ್ಕದಲ್ಲೇ ಇದ್ದು ನಿಮ್ಮ ಸ್ಥಾನವನ್ನು ಅವ್ರು ಪಡ್ಕೊಂಡು ಅವ್ರು ಯಾವುದೋ ಒಂದು ಅಧ್ಯಕ್ಷರಾಗಿ ಗ್ರಾಮ ಪಂಚಾಯತ್ನೋ ತಾಲೂಕು ಪಂಚಾಯತ್ ಏನೋ ಒಂದು ಆಗಿರ್ತಾರೆ ಅಂತ ಇಟ್ಕೊಂಡು, ಉದಾಹರಣೆ ಅಲ್ಲ ಇದು, ನಡೆದಿರೋದು ಹೇಳ್ತಾ ಇದ್ದೀನಿ ನಾನು. ಇಂಥ ಪರಿಸ್ಥಿತಿಗಳಿಂದ ನೀವು ಅವನನ್ನ ನೋಡ್ತಾ ಇರ್ತೀರ, ಸುಖ ಸುಮ್ಮನೆ ನೀವು ಈ ಕಣ್ಣು ಎರಡು ಕಣ್ಣುಗಳನ್ನು ಪಿಳಿ ಪಿಳಿ ಬಿಟ್ಕೊಂಡು ನೋಡ್ತಿರ್ತೀರ ಅಷ್ಟೇ ನೀವು. ಯಾಕಂದರೆ ಏನು ಮಾಡ್ಲಿಕ್ಕಾಗಲ್ಲ, ನಿಮ್ಮ ವರ್ಚಸ್ಸು ಆ ರೀತಿ ಇತ್ತು, ನೀವು ಜನ ಇದ್ರಿ, ಎಲ್ಲ ರೀತಿಯಲ್ಲಿತ್ತು, ಏನೂ ಇಲ್ಲದೆ ಯಾವುದೇ ರೀತಿಯಲ್ಲಿ ಇಲ್ಲದೆ ನಿಮ್ಮ ಹೆಸರಿನ ಹಿಂದೆ ನೆರಳಿನಂತೆ ಬಂದು ಆ ಒಂದು ಸ್ಥಾನವನ್ನು ಕಿತ್ಕೊಂಡೋಗಿರ್ತಾನೆ ಅವನು. ಈ ಸಾಕಷ್ಟು ಉದಾಹರಣೆಗಳನ್ನು ಹೇಳ್ತಾ ಹೋಗ್ಬೋದು ನಾವು. ಹೀಗೆ ವಿರೋಧಿಗಳು ನಿಮ್ಮ ಜೊತೆನೇ ನಿಮ್ಮ ನೆರಳಾಗಿ ನಿಮ್ಮ ಬೆನ್ನಿಂದನೇ ನಿಮ್ಮಿಂದ ನಿಮ್ಮಿಂದನೇ ನಿಮ್ಮನ್ನು ಫಾಲೋ ಮಾಡ್ಕೊಂಡಿರ್ತಾರೆ, ನಿಮ್ಮನ್ನೇ ನೋಡಿ ಕಲ್ತಿರ್ತಾರೆ, ನಿಮ್ಮ ಶೈಲಿನೇ ಅವರು ತಿಳ್ಕೊಂಡಿರ್ತಾರೆ. ಕೊನೆಯದಾಗಿ ನಿಮ್ಮ ಸ್ಥಾನನೇ ಅವರು ಆಕ್ರಮಿಸ್ಕೊಂಡಿರ್ತಾರೆ, ನೀವು ಹೊರಗಡೆ ಬಿದ್ದಿರ್ತಾರೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ನಂಬಿಕೆ ಅನ್ನೋದು ಬಹಳ ಮುಖ್ಯ ಇರ್ತದೆ. ಈ ನಂಬಿಕೆ ವಿಶ್ವಾಸ ದ್ರೋಹ ಅನ್ನೋದು ಅಷ್ಟೇ ಸ್ಪಷ್ಟವಾಗಿ ಸಾಮಾಜಿಕವಾಗಿ ನಡೀತಾ ಇದೆ. ಹಾಗಾಗಿ ಇಂಥ ಒಂದು ಶತ್ರುತ್ವ ಬಾಧೆ ಪೀಡೆ ಏನಿದೆ, ವಿರೋಧಿಗಳಿಂದ ಆಗ್ತಕ್ಕಂಥ ಸಮಸ್ಯೆಗಳಿದೆ, ಇದನ್ನು ತಡೆಗಟ್ಟಬೇಕು, ಈ ಭಯಬಂಧನಗಳನ್ನು ನಿವಾರಿಸಬೇಕು. ಹಾಗೆ ನೀವು ಅನುಭವಿಸಿರ್ತಕ್ಕಂಥ ಈ ಸೋಲನ್ನು ಮೆಟ್ಟಿ ನಿಲ್ಲಬೇಕು. ಈ ವಿರೋಧಿಗಳ ಅಪಕೃತ್ಯವನ್ನು ಎಲ್ಲ ರೀತಿಯಾದಂಥ ಒಂದು ಅತಂತ್ರ ಪರಿಸ್ಥಿತಿಯಿಂದ ಹೊರಗಡೆ ಬರಬೇಕಂದ್ರೆ ಈ ಕಾಲಭೈರವನ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಅಥವಾ ಒಂದು ಮಾಲೆ ಭಾನುವಾರ, ಹುಣ್ಣಿಮೆ, ಅಮಾವಾಸ್ಯೆ ಈ ಮೂರು ದಿನಗಳಲ್ಲಿ ಮಾಡ್ಬೋದಾಗಿದೆ. ಮೂರು ದಿನ ಮಾಡಿದ್ರೆ ಬಹಳ ಒಳ್ಳೆಯದು ಅನ್ನೋದು, ಅಥವಾ ಮೂರು ದಿನದಲ್ಲಿ ಯಾವುದಾದ್ರೂ ದಿನ ಮಾಡಿದ್ರೂ ಕೂಡ ಬಹಳ ಒಳ್ಳೆಯದು. ರಾಹು ಕಾಲದಲ್ಲಿ ಈ ಮಂತ್ರವನ್ನು ತಾವು ಹೇಳ್ಕೊಳ್ಬೇಕಾಗುತ್ತೆ. ಕಾಲಭೈರವನ ಮಂತ್ರ ಭಾನುವಾರ ಅಥವಾ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ರಾಹು ಕಾಲದಲ್ಲಿ ಇದನ್ನು ನೂರ ಎಂಟು ಬಾರಿ ಅಥವಾ ಒಂದು ಮಾಲೆ ತಾವು ಜಪ ಮನನ ಮಾಡಿ ಖಂಡಿತ ಇದರಿಂದ ಒಳ್ಳೆಯ ಫಲಿತಾಂಶ ಪಡಿಬೋದಾಗಿದೆ. ಈ ವಿರೋಧಿಗಳ ಕೃತ್ಯ, ಅಪಕೃತ್ಯ, ತೊಂದರೆ, ತಾಪತ್ರಯ ಎಲ್ಲವೂ ಕೂಡ ದೂರ ಆಗಿ ನಿಮ್ಮ ಜೀವನ ಅನ್ನೋದು ಸ್ಥಿತಿಬದ್ಧವಾಗಿ, ಲಯಬದ್ಧವಾಗಿ, ಹಾಗೆ ತಡೆರಹಿತವಾಗಿ ಸಾಗುತ್ತೆ. ಹಾಗಾಗಿ ಇದನ್ನು ತಾವು ಪ್ರಯತ್ನ ಮಾಡ್ಬೋದು. ಏನು ಮಂತ್ರ ಸ್ವರೂಪ ಹೀಗಿದೆ. ಓಂ ನಮೋ ಭಗವತೆ ಕಾಲಭೈರವ ವಟುಕ ಭೈರವ ಮಹಾಭೈರವ ಯೋಗಿನಾಂ ಮಹಾದೇವ ಸ್ವರೂಪಂ ಬಂಧನ ಭೀತಿ ವಿನಾಶಕಂ ಭ್ರಾಂ ಭ್ರೀಂ ರಕ್ಷ ರಕ್ಷ ಶೀಘ್ರ ಶೀಘ್ರ ಅಘೋರ ಜ್ವಾಲಾಭೈರವ ಸರ್ವಬಂಧನ ಭಯ ನಿವಾರಾಕಾಯ ನಿವಾರಾಕಾಯ ಸರ್ವಸಂಕಟಾನ್ ನಾಶಾಯ ನಾಶಾಯ ಹೂಂ ಫಟ್. ಇದು ಮಂತ್ರ ಸ್ವರೂಪ. ಇದನ್ನು ನೂರ ಎಂಟು ಬಾರಿ ತಾವು ಮನನ ಮಾಡಿ. ಇನ್ನೊಮ್ಮೆ ಹೇಳ್ತೀನಿ ನನ್ನ ಮಂತ್ರವನ್ನು. ಓಂ ನಮೋ ಭಗವತೆ ಕಾಲಭೈರವ ವಟುಕ ಭೈರವ ಮಹಾಭೈರವ ಯೋಗಿನಾಂ ಮಹಾದೇವ ಸ್ವರೂಪಂ ಬಂಧನ ಭೀತಿ ವಿನಾಶಕಂ ಭ್ರಾಂ ಭ್ರೀಂ ರಕ್ಷ ರಕ್ಷ ಶೀಘ್ರ ಶೀಘ್ರ ಅಘೋರ ಜ್ವಾಲಾಭೈರವ ಸರ್ವಬಂಧನ ಭಯ ನಿವಾರಾಕಾಯ ನಿವಾರಾಕಾಯ ಸರ್ವಸಂಕಟಾನ್ ನಾಶಾಯ ನಾಶಾಯ ಹೂಂ ಫಟ್. ನಾನು ನಿಧಾನವಾಗಿ ಹೇಳಿದ್ದೀನಿ, ಇದನ್ನು ಸರಿಯಾಗಿ ಕೇಳ್ಕೊಂಡು ತಾವು ಬರ್ಕೊಳ್ಳಿ. ಇದನ್ನು ಭಾನುವಾರ, ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಈ ಮೂರು ದಿನಗಳಲ್ಲೂ ಮಾಡ್ಬೋದು ಅಥವಾ ಮೂರು ದಿನದಲ್ಲಿ ಯಾವುದಾದ್ರೂ ಒಂದು ದಿನನೂ ಮಾಡ್ಬೋದು. ಇದರಿಂದ ಶತ್ರುವಿನ ಪಾರುಪತ್ಯ, ಶತ್ರುವಿನ ಮೇಲುಗೈ ಅಥವಾ ಶತ್ರು ವಿರೋಧಿಗಳಿಂದ ಆಗ್ತಕ್ಕಂಥ ಒಂದು ಅಡಚಣೆ ಅಥವಾ ನಿಮಗೆ ಆಗ್ತಾ ಇರತಕ್ಕಂಥ ಸೋಲು, ಆ ಸೋಲನ್ನು ಮೆಟ್ಟಿ ಮುಂದಕ್ಕೆ ಹೋಗ್ತೀರ, ವಿರೋಧಿಗಳನ್ನು ಬಗ್ಗು ಬಿಡಿತೀರ. ಅಂಥ ಒಂದು ಶಕ್ತಿ ಈ ಮಂತ್ರ ಸ್ವರೂಪದಿಂದ ನಿಮಗೆ ಲಭ್ಯವಾಗುತ್ತೆ. ಖಂಡಿತ ಇದನ್ನು ಮಾಡಿ ನಂತರ ನೀವೇ ನನಗೆ ಹೇಳಿರ್ತೀರ. ನಾನು ನಿಮ್ಮ giridharbhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನ ಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತಾವು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.